ಬಿ ಖಾತಾ ಆಂದೋಲನ ಶುರುವಾಗಿ 82 ದಿನ ಕಳೆದರೂ ಇದುವರೆಗೂ ಕೇವಲ 125 ಬಿ ಖಾತಾ ಮಾತ್ರ ಸಿದ್ಧಪಡಿಸಿರುವ ನಗರಸಭೆಯ ಅಧಿಕಾರಿಗಳು. ಇದು ಚಿಕ್ಕಬಳ್ಳಾಪುರ ನಗರಸಭೆಯ ನಿರ್ಲಕ್ಷ್ಯವೋ ಅಥವಾ ಕರ್ಮಕಾಂಡವೋ ಅಧಿಕಾರಿಗಳೇ ಹೇಳಬೇಕು.
ಸಾರ್ವಜನಿಕರಿಗೆ ಒಂದು ಅರ್ಜಿ ಸಲ್ಲಿಸೋದಕ್ಕೆ ನಾವೊಂದು ಕರಪತ್ರವನ್ನು ನಗರಸಭೆ ವತಿಯಿಂದ ಒಂದು ಪ್ರಿಂಟ್ ಮಾಡಿದ್ದೀವಿ. ತಮಗೆ ನಮ್ಮ ನಗರಸಭೆ ವೆಬ್ಸೈಟಲ್ಲೂ ಸಿಗುತ್ತೆ ಮತ್ತು ನಮ್ಮ ಸದಸ್ಯರಲ್ಲೂ ಸಿಗುತ್ತೆ. ಇದಕ್ಕೆ ಅರ್ಜಿಗಳಲ್ಲಿ ಒಂದು ಜಾತಿ ಪ್ರಮಾಣ ಪತ್ರ, ತಿರ್ಗಾ ಪ್ರೆಸೆಂಟ್ ಇಯರ್ ಆದಾಯ ಪ್ರಮಾಣ ಪತ್ರ, ಪಡಿತರ ಚೀಟಿ, Aadhaar card, passport size photo, 2 photo, ನೀವು ಕಾಲೇಜಿನಲ್ಲಿ ಅಡ್ಮಿಷನ್ ಆಗಿರ್ತಕ್ಕಂಥ ಒಂದು ರಸೀದಿ, ಮತ್ತು MBBS BE students ಇದ್ದರೆ ಅವರು ವ್ಯಾಸಂಗ ಮಾಡುತ್ತಿರುವ ಪ್ರಮಾಣ ಪತ್ರ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ನಾವು ಯಾವುದೇ ರೀತಿಯಲ್ಲಿ ಒಂದು ಲ್ಯಾಪ್ಟಾಪ್ ತೆಗೆದುಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಅವರಿಂದ ಒಂದು ಇಲಾಖೆಯಿಂದ ದೃಢೀಕರಣ ಪತ್ರ, ಅದು ಮತ್ತು ಸಾಲಿನ ಪ್ರೆಸೆಂಟು ಏನು ಒಂದು ಮಾರ್ಕ್ಸ್ ಕಾರ್ಡ್ ಇರುತ್ತೆ. ನೀವು MBBS BE students ಅನ್ನೋದಕ್ಕೆ ವ್ಯಾಸಂಗ ಮಾಡ್ತಾ ಇರೋದು, ಆ ಮಾರ್ಕ್ಸ್ ಕಾರ್ಡ್ ಒಂದು ಪ್ರತಿಯನ್ನು ನಮ್ಮ ಇಷ್ಟು 9 ದಾಖಲೆಗಳು ನೀವು ನೀಡಬೇಕೆಂದು ತಮ್ಮಲ್ಲಿ ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ.
ಹೋದಲ್ಲಿ ಬಂದಲ್ಲಿ ಬಿ ಖಾತಾ ಆಂದೋಲನದ ಬಗ್ಗೆ ಬೊಬ್ಬೆ ಹೊಡೆಯುವ ಪ್ರದೀಪ್ ಈಶ್ವರ್ ಇದರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಕರ್ನಾಟಕ ಸರ್ಕಾರದ ಬಿ ಖಾತಾ ಆಂದೋಲನ ಕೇವಲ ಮಾತಿಗಷ್ಟೇ ಸೀಮಿತವಾಯ್ತಾ ಎಂಬುದು ಸಾರ್ವಜನಿಕರ ಪಿಸು ಮಾತು ಶುರುವಾಗಿದೆ. ಇದುವರೆಗೆ 3350 ಬಿ ಖಾತಾ ಅರ್ಜಿಗಳನ್ನು ಸ್ವೀಕರಿಸುವ ನಗರಸಭೆ ಕೆಲಸ ಮಾಡದೆ ನಿದ್ದೆಗೆ ಜಾರಿದೆಯಾ?
ನಮಗೆ ಬಂದಿರೋ ಮಾಹಿತಿ ಇದುವರೆಗೂ ಕೇವಲ 90 ಖಾತಾ ಮಾತ್ರ ಇಶ್ಯೂ ಆಗಿದೆ.
ಹಾಂ, ಇಲ್ಲ 90 ಖಾತಾ ಎಲ್ಲ ಹೇಳ್ತಾರೆ.
ಇನ್ನೇ ಜಾಸ್ತಿ ಆಗಿದೆ.
ಎ ಆ್ಯಂಡ್ ಬಿ ಖಾತಾ ಎರಡು ಕೊಡು. ಒಂದು 5 ಮಿನಿಟ್ಸ್ ನಿಮ್ಗೆ ಮಾಹಿತಿ ತೊಗೊಂಡೇ ಹೇಳ್ತೀನಿ.
ಕಮಿಷನರ್ 1,000ಕ್ಕೂ ಹೆಚ್ಚು ಫೈಲ್ ಬಿ ಖಾತೆಗಳು ಅಪ್ರೂವ್ ಮಾಡಿದ್ದಾರೆ.
ತೊಗೊಂಡು ಈಗ ಅದಾದ ನಂತರ ನಾವು ಬಂದಾಗಿಂದ ಯಾವ ಪೆಂಡಿಂಗ್ ಇದೆ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾ ಇದ್ದೀವಿ. ಈಗ ಏನಾಯಿತು, ಈ ಟ್ಯಾಕ್ಸ್ ಇಯರ್ ಚೇಂಜ್ ಆದ ತಕ್ಷಣ ಏನಾಗುತ್ತೆ, ಒಂದು ಅರ್ಜಿನೂ ಇಲ್ಲಿ ಮೂವ್ಮೆಂಟ್ ಆಗೋದಿಲ್ಲ. ಮತ್ತೆ ನೀವು ಹಿಂದೆ ಟ್ಯಾಕ್ಸ್ ಕಟ್ಟಿದ್ರು ಕೂಡ ಈ ವರ್ಷದ ಕಟ್ಟಿದ್ರೆ ಮೂವ್ ಆಗೋದು. ನೀವು ಏನು ಮಾಡ್ತೀರಾ, ಜನ ಏನು ಮಾಡಿರ್ತಾರೆ, ಲಾಸ್ಟ್ ಇಯರ್ದು ಕಟ್ಟಿದ್ವಿ ಅಂತ ಹಾಕಿ ಹೋಗಿರ್ತಾರೆ. ಈಗ ಮಾರ್ಚ್ 31 ಮುಗಿದ ತಕ್ಷಣ ಮತ್ತೊಮ್ಮೆ ಅವ್ರು ಕಟ್ಟಬೇಕಾಗುತ್ತೆ. ಕಟ್ಟಲಿಲ್ಲ ಅಂತ ಏನಾಗುತ್ತೆ, ಮೂನೇ ಆಗೋದಿಲ್ಲ ಆನ್ಲೈನಲ್ಲಿ, ಆ ಥರ ಇರುತ್ತೆ.
ಸಾರ್ವಜನಿಕರು ತುಂಬಾ ಆರೋಪ ಮಾಡ್ತಿದ್ದಾರೆ, ಯಾವುದೇ ರೀತಿ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ.
ಯಾರು ಈಗ ನೋಡಿ ಸರ್,
ಈಗ ಹೊರಗಡೆ ನಿಂತ್ಕೊಂಡ್ರು 10ಕ್ಕೂ ಅಧಿಕ ಜನ
ಈಗ ಬಂದವ್ರಿಗೆಲ್ಲ
ಬಂದಂತ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ದುಡ್ಡು ಕೊಟ್ಟವ್ರಿಗೆ ಮಾತ್ರ ಖಾತಾ, ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ
ಯಾರಿದ್ದಾರೆ ಈಗ? ಈಗ ಆ ಥರ ಯಾವುದು ಇಲ್ಲ ಬಿಡಿ ಸರ್.
ಸರ್, ಒಂದು
ಖಾತಾ ಇಲ್ಲ.
ಈಗ ಆ ಥರ ಯಾವುದು ಇಲ್ಲ.
ಕುಡಿತಾ ಇಲ್ಲ, ಎಂಟೈರ್ ಆಫೀಸು ಒಂದು ಟೀ ಕುಡಿದಿರ ಕೆಲಸ ಮಾಡ್ತಾ ಇದೀವಿ.
ಎಲ್ಲರಿಗೂ ಮಾಡ್ಕೊಡ್ತಾರೆ. ಅಂಥವ್ರು ಯಾರಿದ್ರೆ ತೊಗೊಂಬನ್ನಿ ಸರ್, ತೊಗೊಂಬನ್ನಿ ಇಲ್ಲಿ, ಅವ್ರು ಕರ್ಕೊಂಬನ್ನಿ ಇಲ್ಲಿ. ಯಾರ್ದೇನು ಸ್ಪಂದನೆ ಮಾಡ್ತಾ ಇಲ್ಲ, ಬಂದಿರೋರು ಕುಣ್ಸಿ ಕೆಲಸ ಮಾಡಿ ಕಳಿಸ್ತಾ ಇದ್ದೀವಿ.
ಆದರೆ ಅದರಲ್ಲಿ ಖಾತೆ ಮಾಡಿಕೊಟ್ಟಿದ್ದು ಮಾತ್ರ ಕೇವಲ 125 ಜನ ಮಾತ್ರ. ಉಳಿದ ಖಾತೆಗಳಿಗೆ ಇನ್ನೆಷ್ಟು ವರ್ಷಗಳು ಬೇಕು? ಸರ್ಕಾರ ಕೊಟ್ಟ 90 ದಿನಗಳ ಕಾಲಾವಕಾಶ ಕೊಟ್ಟದೆ, ಅದರಲ್ಲಿ ಮುಕ್ತಾಯವಾಗಿರುವ ದಿನಗಳೆಷ್ಟು? ಇನ್ನು ಉಳಿದಿರೋ ದಿನಗಳಲ್ಲಿ ಉಳಿದಿರುವ 3225 ಖಾತೆಗಳನ್ನು ಮಾಡ್ತೀರಾ?
ಸುಮಾರು 3000ಕ್ಕಿಂತ ಹೆಚ್ಚು ಅರ್ಜಿಗಳು ನಮ್ಮ ನಗರಸಭೆಗೆ ಬಿ ಖಾತೆ ಮಾಡಿಕೊಡಿ ಅಂತೇಳಿ ನಮ್ಮ ನಗರದ ಪ್ರಬುದ್ಧ ಜನತೆ ಅರ್ಜಿ ಸಲ್ಲಿಸಿರ್ತಾರೆ. ಆದರೆ ಕಾರಣ 125 ಖಾತೆಗಳು ಮಾತ್ರ ಆಗಿದೆ. ಉಳಿದ ಇನ್ನು 3000ಕ್ಕೂ ಹೆಚ್ಚು ಅರ್ಜಿಗಳು ಖಾತೆಗಳಾಗಬೇಕಾಗಿದೆ. 8 ದಿನಗಳು ಮಾತ್ರ ಬಾಕಿ ಇದೆ. 90 ದಿನ ಹೇಳಿದರು ಸರ್ಕಾರ. 90 ದಿನದೊಳಗಡೆ ನೀವು ಎಷ್ಟು ಖಾತೆಗಳು ಮಾಡ್ತೀರೋ ಮಾಡಿ, ಮೊದಲಿಗೆ ಬಿ ಖಾತೆಗಳು ಮಾಡಿಕೊಡಿ ಅಂತ ಹೇಳಿದರು. ಅದು ಇಲ್ಲಿ ಸಮಸ್ಯೆ ಅಧಿಕಾರಿಗಳ ನಿರ್ಲಕ್ಷ್ಯನ ಅಥವಾ ಒಂದು ನೆಟ್ಟು ಸಮಸ್ಯೆ ಹೇಳ್ತಾರೆ, ಸರ್ವರ್ ಸಮಸ್ಯೆ ಹೇಳ್ತಾರೆ, ಅದು ಮುಖ್ಯ ಆಗಿ ಬರೋದಿಲ್ಲ. ಸಾರ್ವಜನಿಕರಿಗೆ ನಾವು ಮೂಲಭೂತ ಸೌಕರ್ಯಗಳು ಕೊಡ್ತಾ ಇದ್ದೀವಿ. ಅವರಿಗೆ ಒಂದು ಈ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿದೆ ಬಿ ಖಾತೆ ಮಾಡಿಕೊಡೋದಕ್ಕೆ. ಆ ಒಂದು ನಿಟ್ಟಲ್ಲಿ ನಾವು ಹೆಚ್ಚಿನ ಒತ್ತು ಕೊಟ್ಟು ಆ ಒಂದು ಬಿ ಖಾತೆ ಮಾಡಿ ಅವ್ರಿಗೆ ದಾಖಲೆಗಳು ಮಾಡಿಕೊಡುವಂಥ ಕೆಲಸ ನಮ್ಮದು ಎಲ್ಲರ ಮೇಲೆ ಜವಾಬ್ದಾರಿ ಇದೆ, ಮಾಡಿಕೊಡುವಂಥದ್ದು ಆಗಬೇಕಿತ್ತು. ಇಡೀ ರಾಜ್ಯವ್ಯಾಪ್ತಿ ಭಾಳ ಹೆಚ್ಚು ಹೆಚ್ಚು ತಾಲೂಕುಗಳಲ್ಲಿ ಖಾತೆಗಳಾಗ್ತಾ ಇದ್ದಾವೆ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ 125 ಖಾತೆ ಅಂತೇಳಿ ನಮಗೆ ತುಂಬ ನೋವು ಕೂಡ ಆಗುತ್ತೆ. ಆದಷ್ಟು ತ್ವರಿತವಾಗಿ ಮಾಡೋ ಅಂಥದ್ದನ್ನು ಮಾಡಬೇಕು ಅಂತೇಳಿ ಒಂದು 6ರಿಂದ 7 ದಿನದ ಒಳಗಡೆ ಒಂದು ಬಿ ಖಾತೆ ಮಾತ್ರ ಮಾಡೋಣ. ಎ ಖಾತೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಲೈಫ್ ಟೈಮ್ ಇರುತ್ತೆ, ಇವ್ರಿಗೆ ಶಾರ್ಟ್ ಟೈಮ್ ಇದೆ. ಆದಷ್ಟು ಇದ್ರ ಬಗ್ಗೆ ಹೆಚ್ಚು ಒತ್ತು ಕೊಡೋಣ ಅಂತೇಳಿ ನಾವು ಈಗಾಗಲೇ RO section commissioner, ಅಧ್ಯಕ್ಷರು ನಾವೆಲ್ಲ ಮೀಟಿಂಗ್ ಮಾಡಿದ್ದೀವಿ.
ಇಷ್ಟು ದಿನಗಳಲ್ಲಿ ಬಗೆಹರಿಸದ ಸಮಸ್ಯೆಗಳನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಬಗೆಹರಿಸ್ತೀರಾ ಎಂಬ ನಂಬಿಕೆಯಾದರೂ ಹೇಗೆ ಬರುತ್ತೆ ಹೇಳಿ? ಇನ್ನು ಕೇವಲ 7 ದಿನಗಳು ಮಾತ್ರ ಬಾಕಿ ಇದೆ. ಅಷ್ಟರಲ್ಲಿ ಉಳಿದ 3500 ಖಾತೆಗಳನ್ನು ಮಾಡಲು ಸಾಧ್ಯವೇ?